ಲೈ ನುಗ್ರುಲೆ, ಇನ್ನುವೇ ಇಲ್ಲೆಯ ನಿಂತ್ಕೊಂಡು ಏನ್ ಸೆಂಟಾಡ್ತಿದ್ದೀರಿ? ಅಯ್ಯೋ ಸುಮ್ಕಿರು ಪರ್ವತಕ್ಕ, ಇಲ್ಲಿ ನುಗ್ಗಕ್ಕೆ ಜನ ಜಾಗ ಬಿಡ್ತಿದಾರ. ಲೈ ಮಂಜಿ, ಜಾಗ ಬಿಡ್ತಾ ಇಲ್ಲ ಅಂತ ಅನ್ಬಿಟ್ಟು ಇಲ್ಲಯ್ಯ ಎಷ್ಟೊತ್ತು ಅಂತ ಅನ್ಬಿಟ್ಟು ನಿಂತ್ಕೊಳಕದದು. ಲೈ ಮುಂದೆ ನಿಂತಿರೋರು ಎಲ್ರೂನುವೆ ತಳ್ಬಿಟ್ಟಿ ಒಳಗೆ ಹಂಗೆಯ ನುಗ್ಲೆ ಮಂಜಿ. ಪರತುಂದು ಹೋಗೋರಿ, ನಾನಿಲ್ಲಿ ಸೀಟ್ ಹಿಡ್ದಿದ್ದೀನಿ, ನನ್ನ ಬ್ಯಾಗ್ ಎಲ್ಲಾನು ಒಳಗಡೆ ಹಾಕ್ಬಿಟ್ಟಿ ಬೇಗ ಬೇಗ ಹತ್ತಿ ನೀವು. ಅಯ್ಯೋ ಪರಿದಕೋ, ಒಳಗ್ ತಾನೇ ನುಗ್ಗ ಕಾಯ್ತಿದ್ದದ ಈ ಜನಗಳ ಮಧ್ಯದಲ್ಲಿ. ತೋ ಮಂಗಳವಾರ ಬರೋದ್ ಬೇಡ ಕಣಪ್ಪ ದೇವಸ್ಥಾನಕ್ಕೆ ಅಂತಂದೆ, ನೀವು ಕೇಳಿದ್ರ ವಾರ ದಿನನೇ ಹೋದ್ರೆ ಒಳ್ಳೇದು ಅಂತ ಅನ್ಕೊಂಡ್ ಕರ್ಕೊಂಡ್ ಬಂದ್ಬಿಟ್ರಿ. ಇಲ್ಲಿ ನೋಡಿ, ಇಲ್ಲಿ ಈ ಪಾಟಿ ರಸಲಿ ಒಳಗೆ ಹೆಂಗ್ ನುಗ್ಗದು? ಲೇ ಮಂಜಿ, ಸುಮ್ಮನ್ ನಿಂತ್ಕಲೆ, ವಾರ ದಿನನೆಯ ದೇವರ ದರ್ಶನ ಮಾಡ್ಬೇಕು, ವಾರ ದಿನನೆಯ ಬೇಡ್ಬೇಕು ಕತೆ ದೇವ್ರ ತಾವು. ಅಯ್ಯೋ ಅಂಗಲ ಕನಕೋ, ಏನು ದೊಡ್ಡಿ ತುಂಬ್ದಂಗ್ ತುಂಬವ್ರಲ್ಲ, ಬಸ್ ತುಂಬವ ಜನ, ಒಳಗ್ ತಾನೇ ಹೋಗೋದು ಹೆಂಗೆ ಉಸಿರಾಡಕ್ಕಾದದು ಆಯ್ತಿದ್ದದ ಒಳಗೆ. ಬುಡ್ಲೆ ಬುಡ್ಲೆ ಇಲ್ಲಿ ಮಂಜಿ ಜಾಗವ, ನಾನು ತಳ್ಕಂಡಿ ಒಳಗೆ ನುಗ್ಗೆ ಬಿಡ್ತೀನಿ ಈಗ ಕತೆ. ಹ್ಞೂ ಅತ್ತಕ್ಕ, ಹಂಗೆ ಯಾ ತಳ್ಳು, ನಾವು ಹಿಂದ್ಗಡೆಯಿಂದ ಹತ್ಕ ಬಂದ್ಬಿಡ್ತೀವಿ. ಅವಲೋ ಈ ಪಾಟಿ ರಸ ನಾನು ಜನ್ಮದಲ್ಲಿ ನೋಡಿತಿಲ್ಲ ಕಣಾಕಕ್ಕ, ಬಸ್ಕುವೆ ಜನ ಇಷ್ಟೊಂದು ಮುಗಿ ಬೀಳ್ತಾರೆ ಅಂತವ. ಅಯ್ಯೋ ಹೂಕಲೇ, ಈ ದೇವಸ್ಥಾನಕ್ಕೆ ಬರೋ ಜನ ಜಾಸ್ತಿ ಅಲ್ವಾ, ಅದಕ್ಕೆ ಬಸ್ಗಳು ಹೊಸಿ ರಸ ಇಕ್ಕಿಲ್ಲ. ಹೆಂಗೋ ಬುಡಕ ಪರಿದ ಒಳಗೆ ನುಗ್ಗಿ ಕಿಟ್ಕಿಂದವ ಸೀಟ ಹಿಡ್ದಿದ್ದಕ್ಕೆ ಆಯ್ತು. ಹ್ಞೂ ಕಣಕ್ಕ, ಇಲ್ಲ ಅಂದಿದ್ರೆ ಎಲ್ಲವ ಈ ಜನದ ಸಂದಿಲಿ ಸಿಕ್ಕಾಕೊಂಡು ಉಸಿರಾಡಕ್ಕೂ ಆಗದೆಯ ಮನ್ಗೋಯ್ತಿದ್ವೋ ಒಯ್ತಾನೆ ಇದ್ದಿಲ್ವೋ, ಆಸ್ಪತ್ರೆಗೆ ಕರ್ಕೊ ಹೋಗ್ಬೇಕಿತ್ತೇನೋ ನಮ್ನಕ ನಾಕು. ಅಕ್ಕವ್ರೆ, ಈ ಸೀಟ್ಗೆ ನಾನು ಕರ್ಚೀಫ್ ಹಾಕಿದೆ, ಎಲ್ಲೋಯ್ತು? ಏನು ಕರ್ಚೀಫ್ ಹಾಕಿದ ನೀನು? ಹ್ಞೂ ಕಣಕ್ಕೋರೆ, ಇದೇ ಸೀಟ್ ಮೇಕೆ ನಾನು ಹಾಕಿದ್ದು. ಪರಿದಕ್ಕ, ನೀನು ಸೀಟ ಹತ್ತಿ ಹಿಡ್ದಲ್ಲ, ಆಗ ಇಲ್ಲೇನ್ ಕರ್ಚೀಫ್ ಇತ್ತಾ? ಏ ಯಾವ್ದೂನು ಕರ್ಚೀಫು ಗಿರ್ಚೀಫು ಏನೂ ಇರ್ಲಿಲ್ಲ, ನಾನೇ ಹತ್ಬಿಟ್ಟಿ ನನ್ನ ಲಗೇಜ್ ಇಟ್ಬಿಟ್ಟಿ ಕಿಟಕಿಯಿಂದ ನೆಗೆದು ಈ ಸೀಟ್ನ ಕಷ್ಟಪಟ್ಟು ಹಿಡ್ದಿರೋದು ನಾನು. ಅಕ್ಕವ್, ಸೀಟ್ ಬೇಕು ಅಂತಂದ್ರೆ ಸುಮ್ಮನೆ ಕೂತ್ಕೊಳ್ಳಿ, ಅದನ್ನ ಪುಟ್ಪುಟ್ಟಿ ನನ್ನ ಕರ್ಚೀಫ ಸುಮ್ಮನೆ ಎಲ್ಲೆಸ್ತಿದ್ದೀರಿ ಕೊಡಿ. ಆಹಾ ಸುಕ್ನಾತಿ ಬಂದ್ಬಿಟ್ಲು ಈಗ ಕರ್ಚೀಫ ಹುಡಿ ಕೊಡಿ ಅಂತ ಅನ್ಬಿಟ್ಟಿ. ಇಲ್ಲೆಲ್ಲರುವೆ ಬಿದ್ದಿರೋ ಕರ್ಚೀಫ ನಾವೇನಾರುವೆ ಎತ್ತಿ ಕೈಗೆ ಕೊಟ್ಬಿಟ್ಟು ಅಂತ ಅಂದ್ರೆ ಈ ಸೀಟ್ಗೆ ನಾನೇ ಕರ್ಚೀಫ್ ಹಾಕಿದ್ದು ಎದೇಳಿ ನಾಲ್ಕು ಜನನುವೆ ಅಂತ ಅನ್ಬಿಟ್ಟಿ ಜಗಳಕ್ ಬಿದ್ಬಿಡಕ್ಕೇನೋ. ಏನಕ್ಕ ಹಿಂಗೆಲ್ಲವ ಮಾತಾಡ್ತೀಯಲ್ಲ, ಕರ್ಚೀಫು ಎಲ್ ಬಿದ್ದಿದ್ದೋ ಏನೋ ಅಂತ ಅನ್ಬಿಟ್ಟು ಕೇಳ್ತು ಅಂತಂದ್ರೆ ಏನೋ ಸೀಟ್ಗಾಗೆಯ ಬಂದವಿ ಅನ್ನಂಗೆ ಮಾತಾಡ್ತೀಯಲ್ಲ ನೀನು. ನೀವು ಸೀಟ್ಗಾಗಿ ಬರ್ಲಿಲ್ಲ ಅಂತ ಅಂದಿದ್ರೆ ನಮ್ ಕರ್ಚೀಫು ಇದೇ ಜಾಗದಲ್ಲೇ ಇತ್ತು ಅಂತ ಅನ್ಕೊಂಡು ನಮ್ಮನೆ ಯಾಕೆ ಕೇಳ್ತಾ ಇದೀರಿ? ಬಸ್ಸಲ್ಲಿ ಇಷ್ಟೊಂದು ಸೀಟ್ ಇದೆ, ಇಷ್ಟೊಂದು ಜನ ಎಲ್ಲ ಕೂತಿದ್ದಾರೆ, ಅವ್ರು ಯಾರನ್ನು ಕೇಳದೆ ಇರೋ ತರ ನಮ್ಮನ್ ಮಾತ್ರನೇ ಯಾಕೆ ಕೇಳ್ಬೇಕು ಅಂತ.
ಅಮ್ಮೋ, ಏನ್ರಮ್ಮ ಏನ್ರಮ್ಮ ಹಿಂಗ್ ಜಗಳ ಆಡಿರಿ? ಬಸ್ ಹತ್ಬಿಟ್ಟಿ ನೀವು ಸುಮ್ಮನೆ ಕೂತ್ಕೊಂಡ್ರಮ್ಮ, ನೀವೇ ಸರಿ ಅಂದಾರ.
ಆಯ್ತ್ ಕಣಪ್ಪ ದೊರೆ, ಅವಳ ಕರ್ಚೀಫು ಎಲ್ಲೋ ಹಾಳಾಗಿದ್ದದಂತಲ್ಲ, ಕೆಳಕ್ಕೆ ನುಗ್ಗಿ ನೀನೇ ಒಸಿ ಹುಡಿಕೊಡು ಮತ್ತೆ. ಹಂಗೇಳ್ಳೆ ಭಾಗ್ಯ, ಅಕಸ್ಮಾತು ಕರ್ಚೀಫು ಸಿಕ್ತು ಅಂತಂದ್ರೆ ಅವಳಿಗೆ ಸೀಟ್ ಸಿಗ್ನಿಲ್ಲ ಅಂತಂದ್ರೆ ಹೀಕಂಡ್ ನಿಂತ್ಕೊಳಕ್ಕೆ ಎಲ್ಲಿ ಅವಯ್ಯನ್ನ.
ಥೂ, ಏನ್ರಮ್ಮ ಹಿಂಗೆಲ್ಲ ಮಾತಾಡ್ತೀರಿ ನೀವು?
ಅಯ್ಯೋ, ಮತ್ತೆ ನಿಂತಿರೋನು ಸುಮ್ಮನೆ ನಿಂತ್ಕ. ಅದನ್ ಬಿಟ್ಬಿಟ್ಟು ಇಲ್ಲಿ ಹೆಂಗಸ್ ಹೆಂಗಸ್ರು ಮಾತಾಡ್ತು ಅಂತ ಅಂದ್ರೆ ನೀನೇ ಕೈಯ ಮಧ್ಯದಲ್ಲಿ ಭಯ ಕಂಡು ಬಂದಿದ್ದಿ. ಥೂ ಮುಂಡೆರು, ಅದ್ಯಾರೋ ನನ್ ಕರ್ಚಿಫ ಕಾಣ್ದೇ ಇರೋರು ಕರ್ಚಿಫ್ ಎತ್ಕೊಂಡು ಅವಸ್ಕೊಂಡವ್ರೆ ಬಸ್ ಒಳಗೆ. ಏನು ಸೀಟ ಹಿಡ್ಕೊಬಿಟ್ಟು ನಾವು ಕುತ್ಕೊಬಿಟ್ಟಿದ್ರೆ ಅವ್ರಿಗಿಂತವ ಏನು ಅಳ್ಳೋಯ್ತಿದ್ವ ಬಸ್ ಒಳಗೆಯ? ಕುಂತಿರೋರೆಯ ಅಳ್ಕಳ್ಳ ಹಾಕು. ನೈ ಸುಮಾರು ಇತ್ತಿಂದವ ನಾನುವೇ ನೋಡ್ತಾವನಿ. ಏನಮ್ಮಿ ಹಂಗೆ ಭಯ ಮಾಡ್ತಾನೆ ಐತಿ, ನಾವು ಕುಂತ್ಕೊಂಡವ್ರೆಯ ಅಳ್ಳೋಯ್ತೀವಿ ಕಣ ಹಾಕು. ಏನಾಯ್ತಿತ್ತು ನಿನ್ಗೆ? ಹ್ಞೂ, ನಿನ್ ಕರ್ಚಿಫ ನಾವೇ ಎತ್ತಾಕ್ಬಿಟ್ಟು ಕುಂತ್ಕೊಂಡವಿ. ಏನೀಗ ಬಸ್ಸಿನ ಸೀಟೇನು ನಿಮ್ಮಪ್ಪಂದ? ಏನು ಸೀಟ್ ಮ್ಯಾಕೆ ಇವಳು ರಂಭಾಮಣಿ ಬರ್ತಾಳೆ ಅಂತ ಅನ್ಬಿಟ್ಟು ಏನಾರು ಹೆಸರು ಗಿಸ್ರ ಹಾಕಿದಾರ? ನಿನ್ಗೆ ಕಾಕ ಉಳುಕ್ತು? ನಾನು ಯಾವಳಗಾರು ಬೈಕತ್ತೀನಿ ಬಸ್ ಒಳಗೆ, ನೀನೇ ಏನಾರು ಏತಕ್ಕಿದ್ದ? ನೀನು ಪೊಗಳೋಳು ಅಂಗಾಳ್ತಲಿ ಪೊಗಳು, ಇಲ್ಲ ಆ ಕಡೆ ಕೆಲವರು ಹೋಗಿ ನಿಂತ್ಕೊಂಡು ಪೊಗಳು. ನಾವು ಹೆಂಗೋ ಎರಡು ಸೀಟ್ ಕುತ್ಕೊಳ್ಳೋ ಜಾಗದಲ್ಲಿ ನಾಲ್ಕು ಜನ ಅಡ್ಜಸ್ಟ್ ಮಾಡ್ಕೊಂಡು ಕುಂತ್ಕೊಂಡು ಒಯ್ತಾ ಇವಿ ತಾನೇ. ಬಂದ್ಬಿಟ್ಟು ನಮ್ಮ ಮುಂದೆನೇ ಇಲ್ಲಿ ಏನಿಂಗ್ ಪೊಗಳಿ? ಅಯ್ಯೋ, ನನ್ ಕರ್ಚಿಫು ಹಾಳಾಗದೆ. ನನ್ ಸೀಟ ಯಾವಳ ಮುಂಡೆ ಇಟ್ಕೊಂಡು ಕುಂತ್ಕೊಂಡವಳೆ, ಅವಳಗ್ ಬೈಕಂಡು ಒಯ್ತಾವನಿ ನಾನು. ನೀನ್ ಯಾಕ ಹಿಂಗಾಡಿ? ಬೈಯೋಳು ಬಸ್ ಒಳಗೆ ಬೇರೆ ಕಡೆ ತಿರ್ಕೊಂಡು ನಿಂತ್ಕೊಂಡು ಪೊಗಳ್ಕೊ. ಅದ ಬಿಟ್ಬಿಟ್ಟು ನಮ್ಮ ಮುಂದಕ್ಕೆ ಬಂದ್ಬಿಟ್ಟು ಮಕ್ಕೋಕೆ ತಿವ್ದಂಗೆ ಪೊಗಳಿದ್ರೆ ನಾವೇ ಕೆಳವಾ? ಏನು ಬಸ್ ಒಳಗೆ ಜಾಗ ಕಂಡಂಗ್ ನಿಂತಿದ್ಯಾ? ಈ ಕಡೆಗೆ ದುಂಡ ಕಂಡೆ ನಿಂತ್ಕೋಬೇಕಾ, ಅಂಡ ಕಂಡೆ ನಿಂತ್ಕೋ, ತಿರಿಕಂಡ್ ನಿಂತ್ಕೋ ಆ ಕಡೆಗೆ. ಯಾವಳ್ ಬೇಡ ಅಂತ ಅಂದಿದ್ದಾಳು. ಇಲ್ಲಿ ಬಂದ್ಬಿಟ್ಟು ಖರ್ಚಿ ಫಾಳೋಗದೆ ಅಲ್ಲುಡ್ಕಿ ಇಲ್ಲುಡ್ಕಿ ಅಂತ ಅಂದ್ರೆ ನಾವು ಮನೆಯಿಂದ ಬಂದಿರೋದು ದೇವ್ರ ನೋಡಕ ಹೊರ್ತು ನಿನ್ ಖರ್ಚಿ ಹುಡಿಕಂಡು ನಿಂತ್ಕೊಳಕ.
ಅಮ್ಮೋ ಆಯ್ತು ಬಿಡ್ರಮ್ಮ, ಅವಮ್ಮ ಏನೋ ಖರ್ಚಿ ಫಾಳ್ ಮಾಡ್ಕೊಂಡವ್ನಿ ಇಲ್ಲಿ ಸೀಟ್ ಮೇಕೆ ಇಟ್ಟಿದ್ದೆ ಅಂತ ಅನ್ಬಿಟ್ಟು ತಾನೇ ಕೇಳಿದ್ದು. ಅದಕ್ಕೆ ನಾಲ್ಕು ಜನ ಸೇರ್ಕೊಂಡು ಅವಮ್ಮನ್ಗೆ ವಾಚರ್ ಬಾಚರ್ ಹಿಂಗೆ ಉಗಿತಾ ಇದ್ದೀರಲ್ಲ, ಏನಂದರು?
ಅಯ್ಯಯ್ಯಯ್ಯ, ಈ ಒಮ್ಮನ್ ಜೊತೆ ನಾವು ಮಾತಾಡ್ತು ಅಂತಂದ್ರೆ ಈ ವೈನ್ಗೇನಪ್ಪ ಉಳ್ಕದು? ಈ ವೈನುವೆ ಈ ಒಮ್ಮನುವೆ ಏನು ಬಸ್ಸಲ್ಲೆಯ ಉಣಸ್ಕೊಂಡರೇನೋ ಉತ್ತತ್ಕೊಂಡರೇನೋ, ಅದಕ್ಕೆ ಹಿಂಗೆ ನಮ್ ತವೇ ಬಂದು ಹಿಂಗೆ ಸೀಟ್ಗೋಸ್ಕರವ ಜಗಳ ಆಡ್ತಾವ್ರೆ. ಅವಳು ಕೂತ್ಕತ್ತು ಅಂತಂದ್ರೆ ಅಲ್ಲೆಲ್ಲರೂ ಜಾಗ ಮಾಡ್ಕೊಂಡು ಕೂತ್ಕೊಳ್ಳೋದಂತ ಇವಯ್ಯ ಪ್ಲಾನ್ ಮಾಡಿದಾನೇನೋ.
ಅವ್ವ ತಾಯ್ದಿರಾ, ಕೈಯ ಮುಗಿತೀನಿ, ದೇವ್ರ ದರ್ಶನಕ್ಕೆ ಅಂತ ಅನ್ಬಿಟ್ಟು ಬಂದಿದ್ದೀರಿ, ಯಾಕೆ ಇಷ್ಟೊಂತಾರಿಯ ಜಗಳ ಆಡಿರಿ ಅಂತವ ಕೇಳಿದ್ದು ನಂದೇ ತಪ್ಪಾಗೋಯ್ತು, ಕ್ಷಮಿಸ್ಬಿಡಿ ಅತ್ತಗೆ, ಸುಮ್ಮನೆ ಕುಂತ್ಕೊಳ್ಳಿ ಅತ್ತಗೆ. ಅಬ್ಬಾ ಅದೆಂತ ಎಂತ ಹೆಂಗಸ್ರು ಇದ್ದಾರಪ್ಪೋ, ಅದು ಏನು ಮಾತುಗಳು ಅಂತ ಅನ್ಬಿಟ್ಟು ಕಲ್ತಿದ್ದಾರಪ್ಪೋ ಈ ಹೆಂಗಸ್ರುಗಳು.
ಇನ್ನೇನು ಅಣ್ಣವ್ರೆ, ನಾವೆಲ್ಲ ಕಷ್ಟ ಬಿದ್ದಿ ಸೀಟ್ ಹಿಡ್ದಿದೀವಿ. ಆಧಾರ್ ಕಾರ್ಡ್ ತಕೊಂಡ್ ಬಂದು ಇಲ್ಲಿ ಫ್ರೀಯಾಗಿ ಬಸ್ಸಲ್ಲಿ ಸೀಟ್ ಹಿಡ್ಕೊಂಡು ಟಿಕೆಟ್ ತಕೊಂಡು ಪ್ರಯಾಣ ಮಾಡೋದು ಎಷ್ಟು ಕಷ್ಟ ಅಂತ ಅನ್ಬಿಟ್ಟು ನಿಮ್ಗೇನ್ ಗೊತ್ತು?
ಹ್ಞೂ ಕಣ್ರವತ್ತ ಇದ್ದೀರಾ, ನಾವು ದುಡ್ಡು ಕೊಟ್ಬಿಟ್ಟು ನಿಂತ್ಕೊ ಒಯ್ತಾ ಇವಲ್ಲ, ಅದಕ್ಕೆ ನಮ್ದು ತಕ್ಕಂದು ನಾವೇ ಹೊಡ್ಕೋಬೇಕು ಕನ್ಬಿಡಿ.
ಹ್ಮ್ ಹ್ಮ್ ಅಪ್ಪಣ್ಣ ನಿಂತ್ಕೋಬೇಕು ಅಂತ ಅಂದವನು ಈ ಬಸ್ಸಲ್ಲೇ ಬಂದು ನಿಂತ್ಕೋಬೇಕಿತ್ತ? ಬ್ಯಾರೆ ಬೇರೆ ಹೂ ಬಸ್ಗಳೆಲ್ಲವ ಓಡಾಡ್ತಿದ್ವಲ್ಲ, ಆ ಬಸ್ಗೆ ಹತ್ತುವೆ ಈ ಬಸ್ಗೆ ಹತ್ತು ಅಂತ ಅನ್ಬಿಟ್ಟು ಯಾರು ಆರತಿ ಮಾಡಿ ಕರೆದಿದ್ರ ನಿನ್ನ? ಅಯ್ಯೋ ಅಯ್ಯೋ ಅಯ್ಯೋ, ಏನ್ರಮ್ಮ ನೀವು ನಾಲ್ಕು ಜನ ಇಷ್ಟೊಂದು ಮಾತಾಡ್ತಿದ್ದೀರಿ, ನಿದ್ದೆ ಮಾಡಕ್ಕೂ ಬಿಡ್ತಾ ಇಲ್ವಲ್ಲ, ಮೊದ್ಲೇ ತಲೆನೋವು ಬಂದು ನಿಂತೈತೆ, ಹಿಂಗ್ ಮಾತಾಡ್ತೀರಲ್ಲ ನೀವೆಲ್ಲ ಸೇರ್ಕೊಂಡು. ನಿದ್ದೆ ಮಾಡೋಳು ಬಸ್ಗೆ ಕವ ಬಂದೆ, ಇಲ್ಲೇ ಎಲ್ಲಾರುವೆ ಮನೆ ಕಳುವೆ. ಏನು ಬಸ್ಸು ಇವ್ರದೇ ಅನ್ನೋರಂಗೆ ಆಡ್ತಾರೆ ಕಲೆ ಭಾಗ್ಯ.
ನಮ್ಮಂಗೆ ಬಂದವಿ ನಮ್ಮಂಗೆ ಒಯ್ತೀವಿ ಅನ್ನೋದು ಈ ಜನಗಳಿಗೆ ಇಲ್ಲವೇ ಇಲ್ಲ. ಹ್ಞೂ ಕಣಕ್ಕ, ಎಷ್ಟೆಷ್ಟು ಮಾತುಗಳ ಆಡ್ತಾರೆ ಜನಗಳೆಲ್ಲ ಸೇರ್ಕೊಂಡು. ನಮಗೆ ಯಾ ಬಾಯಿ ಜೋರು ಮಾಡ್ತಿದ್ದೀರಿ ಬಾಯಿ ಜೋರು ಮಾಡ್ತಿದ್ದೀರಿ ಅಂತ ಅನ್ಕೊಂಡು ಹೆಂಗೆ ಮಾತಾಡೋರು ನೋಡಿ ಇಲ್ಲಿ. ಆಯ್ತು ಕುಂತ್ಕೊಳ್ಳಿ, ನೀವೇಯ ಹುಣಸ್ಕೊಳ್ಳಿ, ನೀವೇಯ ಹುತ್ತ ತಕೊಳ್ಳಿ. ಏನು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲೇ ಅನ್ಗಾಲ ಇರೋರಂಗೆ ಆಡ್ತಾವ್ರೆ ಬಸ್ಸೊಳಗೆಯ. ಲೇ ಪರಿತಾ, ನಿಜ ಹೇಳು, ಅವಳ ಖರ್ಚಿಫ ನೀನೇನಾರುವೆ ಎತ್ತಾಕ್ಬಿಟ್ಟು ಸೀಟ್ ಗಿಟ್ಟ ಹಿಡ್ಕೊಬಿಟ್ಟು ಹೆಂಗೆ? ಅಯ್ಯೋ ಪಾರ್ವತೊಂದು ಅಕ್ಕೋರಿ, ಮೆಲ್ಗೆ ಹೇಳಿ. ಹೌದು, ಇಲ್ಲಿ ಸೀಟ್ ಮೇಲೆ ಒಂದು ಕರ್ಚೀಫ್ ಹಾಕಿದ್ರು, ಅದನ್ನ ತೆಗೆದು ನಾನು ಕಿಟಕಿಯಿಂದ ಹೊರಗಡೆಗೆ ಹಾಕ್ಬಿಟ್ಟು ಸೀಟಲ್ಲಿ ನಾನೇ ಕೂತ್ಕೊಂಡ್ಬಿಟ್ಟೆ. ನಂಗೆ ಗೊತ್ತಿತ್ತು ಕಣ್ ಪರಿತಕ್ಕ, ನೀನ್ ಹಿಂಗೆ ಮಾಡಿರ್ತಿ ಅಂತ ಅಂದ್ಬಿಟ್ಟಿ. ಹ್ಞೂ ಮಂಜಿಂದು ಅಕ್ಕವ್ರೆ, ಎರಡು ಗಂಟೆ ಎರಡೂವರೆ ಗಂಟೆ ಟೈಮು ಯಾರು ನಿಂತ್ಕೊಂಡು ಹೋಗೋದಕ್ಕಾಗತ್ತೆ ಹೇಳಿ ಅಲ್ಲಿವರೆಗೂ. ಅದಕ್ಕೆ ಸೀಟ್ ಸಿಕ್ಲಿ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದವ್ರ ಕರ್ಚೀಫ್ ಎಲ್ಲನೂ ಈಚೆಗೆ ಹಾಕ್ಬಿಟ್ಟು ನಾನೇ ಕೂತ್ಕೊಂಡ್ಬಿಟ್ಟು ಸೀಟ್ ಇಟ್ಕೊಂಡ್ಬಿಟ್ಟೆ. ಒಳ್ಳೇದೇ ಮಾಡಿದ್ದಿ ಕಣಾಕ್ಲೆ, ನಂಗೆ ಗೊತ್ತಿತ್ತು ನೀನು ಹಿಂಗೆ ಯಾ ಸೀಟ್ ಹಿಡ್ದಿರೋದು ಅಂತವ. ಪಾರ್ವತೊಂದು ಅಕ್ಕವ್ರೆ, ನಾನು ಹೀಗೆ ಸೀಟ್ ಹಿಡ್ದೆ ಅಂತ ಅಂದ್ಬಿಟ್ಟು ನಿಮ್ಗೆ ಹೇಗೆ ಗೊತ್ತಾಯ್ತು? ಹೆಂಗೆ ಅಂತ ಅನ್ಬಿಟ್ಟು ತಿರ್ಗವ ಕೇಳ್ತೀಯಲ್ಲೇ ಪರಿದ, ಕೊರೋನಾ ಟೈಮ್ಲಯ್ಯ ನೋಡಿತಿಲ್ವ ನಾವು, ಚಿಕನು ಮಟನು ಸಿಗ್ತಾ ಇಲ್ಲ ಅಂತ ಅನ್ಕಂಡು ಕೋಳಿಯ ಕದ್ದಿ ತಿಂದುಬಿಟ್ಟಿ ಆದ್ರೂ ಪುಕ್ಕ ತಕೊಂಡೋಗಿ ತಿಪ್ಪೆಗೆ ಎಸ್ಬಿಟ್ಟು ಬಂದಿದ್ದವಳು ತಾನೇ ನೀನು. ಪಾರ್ವತೊಂದು ಅಕ್ಕೋರೆ, ತಿಪ್ಪೆಗೆ ಎಸ್ಬಿಟ್ಟು ಬಂದಿರ್ಲಿಲ್ಲ ನಾವು, ಅದನ್ನ ತೆಗೆದು ಒಳಗಡೆಗೆ ಹಳ್ಳ ತೋಡಿ ಹಾಕ್ಬಿಟ್ಟು ಬಂದಿದ್ದು. ಅದ್ನೆಯ ನಾನುವೇ ಹೇಳಿದ್ದು, ಆ ಕಳು ವಂಶದವಳಲ್ವ ನೀನು, ನೀನು ಎಂತ ಛತ್ರಿ ಬಿಡ್ಡ ಅಂತ ಅನ್ಬಿಟ್ಟು ನನಗೆ ಗೊತ್ತಿಲ್ವಾ? ನೀನು ಯಾವಾಗ ದುಂಡ ಎತ್ಕಂಡು ಕರ್ಚೀಫ ಅಂತ ಅನ್ಬಿಟ್ಟು ತಡಬಡಾಯಿಸ್ತೋ ಆಗ್ಲೇ ನಂಗೆ ಗೊತ್ತಾಯ್ತು ನೀನೇ ಎತ್ತಾಕಿದಿ ಕರ್ಚೀಫ ಎಲ್ಗೋ ಅನ್ಬಿಟ್ಟು. ಅದಕ್ಕಾಗೆಯ ನಾನು ಜಗಳಕ್ಕೆ ನಿಂತ್ಕೊಂಡಿದ್ದು ಅಮ್ಮನ್ಕುಟೆ. ಏನಾದ್ರಾಗ್ಲಿ ಬುಡಕ್ಕ, ಹೆಂಗೋ ಸೀಟು ಸಿಕ್ತಲ್ಲ. ಈ ಪಾಟಿ ರಸಲ್ಲಿ ಹಿಂಗೆ ಸೀಟ್ ಇಟ್ಕೊಂಡು ಕುಂತ್ಕೊಂಡು ಹೋಗೋದು ಎಷ್ಟು ಆನಂದ ಅಂದಿ. ಅದು ನಿಜನೇ ಕಣಾಕು, ನನಗೂ ಹೊಸಿ ಖುಷಿ ಆಯ್ತಾ ಇಲ್ಲ ಸೀಟ್ ಸಿಕ್ಕಿರೋದು. ಅವ ಮುಂದುಂಡ ನೋಡಕ್ಕ ಹೆಂಗಿದ್ದರ್ಲೆ ದುಂಡು, ಮೂರ್ ಗಾಡಿ ಹಳ್ಳೆಣ್ಣೆ ಕುಡ್ದವಳಂಗೆ ಮಾಡ್ಕೊಂಡು ನಿಂತವಳೆ. ಹೆಂಗೋ ಇನ್ನೇನೋ ಹತ್ರಕ್ ಬಂದವಿ, ಬಸ್ಸ ಇಳ್ದಿ ಹೋಗಕೈತೆ. ಅವಳೆಯ ಕೂತ್ಕೊಳಕ್ಕಿದ್ರೆ ಕೂತ್ಕೊಳ್ಳಿ ಸೀಟ್ ಮ್ಯಾಕೆ, ಇಲ್ಲ ಮನಿಕಳಂಗಿದ್ರೆ ಇಲ್ಲೇ ಮನಿಕಳ್ಳ ಹಾಕು. ನೋಡಿದ್ರಲ್ಲ ವೀಕ್ಷಕ್ರೇ, ಇಂಥ ರಶ್ ಇರೋ ಬಸ್ಸಲ್ಲಿ ಸೀಟು ಸಿಗ್ಬೇಕು ಅಂತಂದ್ರೆ ಏನು ಸಾಮಾನ್ಯವ? ಪುಣ್ಯ ಪುಣ್ಯ ಮಾಡಿರ್ಬೇಕು ನಾವೇ. ಅದಕ್ಕೆ ಹಿಂಗೆ ಮೋಸ ಮಾಡ್ಬಿಟ್ಟು ಸೀಟ್ ಇಟ್ಕೊಂಡು ಕುಂತ್ಕೊಂಡು ಹೋಯ್ತಾ ಇವಿ. ನೀವೇ ಈ ಥರನೇ ಸೀಟ್ ಇಟ್ಕೊಂಡು ಜಗಳ ಗಿಗಳ ಮಾಡ್ಕೊಂಡು ಹೋಗಿರೋಂಥವ್ರಾದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ ಮಾಡಿ. ಹಾಗೆ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳ ನೋಡ್ರಪ್ಪ.